ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಕಳೆದ ಕೆಲ ವರ್ಷಗಳಿಂದ ಉಂಟಾಗ್ತಿರೋ ಹವಾಮಾನ ವೈಪರೀತ್ಯ ಕರಾವಳಿ ತೀರ ಪ್ರದೇಶಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಮಳೆ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದ್ದು, ನದಿ ತಟದಲ್ಲಿರುವ ಮನೆ, ಹೊಲ, ಗದ್ದೆಗಳಿಗೆ ಸೂಕ್ತ ತಡೆಯಿಲ್ಲದೆ ನೀರು ನುಗ್ಗಿ ಪ್ರವಾಹ ಪರಿಸ್ಥಿತಿ ಉಂಟಾಗಿ ಅಪಾಯ ಹೆಚ್ಚಾಗುತ್ತಿದೆ. ಹೀಗಾಗಿ ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಕೆಲ ಸಂಸ್ಥೆಗಳು ಸಮುದ್ರ ಹಾಗೂ ನದಿ ತೀರ ಪ್ರದೇಶಗಳ ಸಶಕ್ತೀಕರಣಕ್ಕೆ ಮುಂದಾಗಿದ್ದು, ಕಾಂಡ್ಲಾ ಸಸ್ಯಗಳನ್ನು ನಾಟಿ ಮಾಡುವ ಅಭಿಯಾನ ಹಮ್ಮಿಕೊಂಡಿದೆ.
ನಾಟಿಗೆ ತಯಾರಾಗಿರೋ ಚಿಕ್ಕ ಚಿಕ್ಕ ಕಾಂಡ್ಲಾ ಗಿಡಗಳು, ಗಿಡ ನೆಡಲು ಸಿದ್ಧರಾಗಿರೋ ಪರಿಸರ ಪ್ರೇಮಿಗಳು. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಅಘನಾಶಿನಿ ನದಿ ತೀರದಲ್ಲಿ ಕಾಂಡ್ಲಾ ಸಸಿಗಳ ನಾಟಿ ಕಾರ್ಯ ಭರದಿಂದ ಸಾಗಿದೆ. ಕುಮಟಾದ ಕಿಮಾನಿ ಕಡಲ ತೀರದಲ್ಲಿ ಶಿರಸಿಯ ಸ್ಕಾಡ್ವೇಸ್ ಸಂಸ್ಥೆ, ಆಸ್ಟರ್ ಡಿಎಂ ಫೌಂಡೇಶನ್ ಹಾಗೂ ಅರಣ್ಯ ಇಲಾಖೆ ಜಂಟಿಯಾಗಿ ಕಾಂಡ್ಲಾ ಸಸಿಗಳನ್ನು ನೆಡುವ ಅಭಿಯಾನ ಹಮ್ಮಿಕೊಂಡಿದೆ. ಕಳೆದ ವರ್ಷ ಪ್ರಾಯೋಗಿಕವಾಗಿ ಅಘನಾಶಿನಿ ನದಿ ತೀರದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಕಾಂಡ್ಲಾ ಗಿಡಗಳನ್ನು ನಾಟಿ ಮಾಡಲಾಗಿತ್ತು. ಅದು ಪರಿಣಾಮಕಾರಿಯಾಗಿದ್ರಿಂದ ಅಭಿಯಾನ ಮುಂದುವರಿಸಿದ್ದು, ಇದೀಗ ಐದು ಸಾವಿರ ಸಸ್ಯಗಳ ನಾಟಿ ಮಾಡಲಾಗಿದೆ. ಸ್ಕಾಡ್ವೇಸ್ ಸಂಸ್ಥೆ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಒಟ್ಟಾಗಿ ಅಘನಾಶಿನಿ ನದಿ ದಂಡೆಯಲ್ಲಿ ಸಾವಿರಾರು ಸಸಿಗಳನ್ನ ನೆಟ್ಟು ಹಸಿರು ಕ್ರಾಂತಿಗೆ ನಾಂದಿ ಹಾಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಮಳೆಯ ಪ್ರಮಾಣ ಹೆಚ್ಚಾಗ್ತಾ ಇದೆ. ನದಿ ಹಾಗೂ ಸಮುದ್ರ ತೀರದಲ್ಲಿರುವ ಅದೆಷ್ಟೋ ಕುಟುಂಬಗಳಿಗೆ ಇದರಿಂದ ತೊಂದರೆಯಾಗ್ತಿದೆ. ಅಲೆಗಳ ಹೊಡೆತಕ್ಕೆ ತೀರ ಪ್ರದೇಶದ ಮನೆ, ಹೊಲ, ಗದ್ದೆಗಳು ಕೊಚ್ಚಿ ಹೋಗ್ತಿವೆ. ಹೀಗಾಗಿ ಕಾಂಡ್ಲಾ ವನಗಳು ತೀರವನ್ನ ಗಟ್ಟಿಯಾಗಿ ಇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ.
ಆತ್ಮೀಯರೇ, ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಬರ್ಗಿ ತಾಲೂಕಿನ ಕಿಮಾನಿ ಪ್ರದೇಶಗಳಲ್ಲಿ, ಕ ಕಿಮಾನಿಯ ಕಡಲ್ ತೀರಗಳಲ್ಲಿ ನಾವು ಆಸ್ಟರ್ ಡಿ ಎಂ ಫೌಂಡೇಶನ್ ಮತ್ತು ಆಸ್ಟರ್ ಡಿ ಎಂ ವಾಲಂಟಿಯರ್ಸ್ ಅನ್ನೋ ಪ್ರೋಗ್ರಾಮ್ ಅಡಿಯಲ್ಲಿ ನಾವು ಆಸ್ಟರ್ ಡಿ ಎಂ ಅನ್ನ ಪ್ರಮುಖರು, ವಾಲಂಟಿಯರ್ಸ್ ಮತ್ತು ಸ್ಕಾಡ್ವೇಸ್ ಸಂಸ್ಥೆ ಎಲ್ಲ ಸಹೋದ್ಯೋಗಿಗಳು ಸೇರಿಕೊಂಡು ಅರಣ್ಯ ಇಲಾಖೆ ಮಾರ್ಗದರ್ಶನದಲ್ಲಿ ಸುಮಾರು ಐದು ಸಾವಿರ ಗಿಡಗಳನ್ನು ಇವತ್ತು ನಾವು ಪ್ಲಾಂಟಿಂಗ್ ಮಾಡಿದ್ದೇವೆ. ಮತ್ತು ಕಡಲ್ ಕೊರತೆಗಳನ್ನು ನಿಲ್ಲಿಸೋದು, ಜೀವ ವೈವಿಧ್ಯತೆಯನ್ನು ಹೆಚ್ಚು ಮಾಡೋದು, ಸಾಗರದ ಸಮುದ್ರದ ಮಲಿನತೆಗಳನ್ನು ಕಂಟ್ರೋಲ್ ಮಾಡುವಂಥದ್ದು, ಮತ್ತು ಕಾಂಡ್ಲ ಬೆಳೆಸೋದ್ರ ಮೂಲಕ ಸಮುದ್ರದ ಅಂಚಿನ ನಡದ ನದಿಯ ತೀರದ ಅಂಚಿನಲ್ಲಿರುವಂಥ ಸಮುದಾಯಗಳ ಬಲವರ್ಧನೆ ಮಾಡೋದು ನಮ್ಮದು ಉದ್ದೇಶ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಕಾಂಡ್ಲ ಸಂರಕ್ಷಣಾ ಅಭಿಯಾನವನ್ನು ನಾವು ಆರಂಭಿಸಿದ್ದೇವೆ. ಕಳೆದ ವರ್ಷ ನೆಟ್ಟಂದು ಕಳೆದ ವರ್ಷ ನಾವು ಸುಮಾರು ಒಂದು ಸಾವಿರ ಗಿಡಗಳನ್ನ ನೆಟ್ಟಿದ್ವಿ ಸ್ಯಾಂಪ್ ಇದನ್ನು ಪ್ರಾಯೋಗಿಕವಾಗಿ. ಅದೀಗಾಗಲೇ ಸುಮಾರು ninety to ninety five percent survive ಆಗಿದೆ. ಅದನ್ನು ನೋಡಿದಾಗ ನಮಗೆ ನಾವು ಮಾಡ್ತಾ ಇರೋ ಕೆಲಸ ಸರಿಯಾಗಿದೆ ಅಂತ ಗಮನಕ್ಕೆ ಬಂದಿದ್ದರಿಂದ ಆಸ್ಟರ್ ಡಿ ಎಂ ವಾಲಂಟಿಯರ್ಸ್ನವರು ಈಗ ಈ ಸಾರಿ ಐದು ಸಾವಿರಕ್ಕಿಂತ ಹೆಚ್ಚು ಸಸಿಗಳನ್ನು ನೆಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಸ್ಕೊಡ್ವೆಸ್ ಸಂಸ್ಥೆ ಕೈ ಜೋಡಿಸಿದೆ. ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ, ಈ ಒಂದು ಅಭಿಯಾನ ಆರಂಭವಾಗಿದೆ. ಮುಂದಿನ ದಿನಗಳಲ್ಲಿ ಸುಮಾರು ಒಂದು ಇಪ್ಪತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಗಿಡಗಳನ್ನು ನೆಡುವಂಥ ಉದ್ದೇಶವನ್ನು ನಾವು ಹೊಂದಿದ್ದೇವೆ.
ಇನ್ನು ಸ್ಕೊಡ್ವೆಸ್ ಸಂಸ್ಥೆ ಕಳೆದ ಎರಡೂವರೆ ದಶಕಗಳಿಂದ ಆರೋಗ್ಯ, ಶಿಕ್ಷಣ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಇದೀಗ ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಈ ಹಸಿರೀಕರಣದ ಅಭಿಯಾನ ಹಮ್ಮಿಕೊಂಡಿದ್ದು, ಪರಿಸರಕ್ಕೆ ಪೂರಕವಾಗಿರುವ ಕಾಂಡ್ಲಾ ಸಂರಕ್ಷಣೆಗೆ ಮುಂದಾಗಿದೆ. ಆಸ್ಟರ್ ಡಿಎಂ ಫೌಂಡೇಶನ್ ಕೂಡ ಈ ಅಭಿಯಾನಕ್ಕೆ ಕೈಜೋಡಿಸಿದೆ. ಮುಂದಿನ ದಿನಗಳಲ್ಲಿ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಸಸಿಗಳನ್ನ ನಾಟಿ ಮಾಡುವ ಬೃಹತ್ ಯೋಜನೆಯನ್ನ ರೂಪಿಸಿಕೊಂಡಿದೆ. ಅಲ್ಲದೆ ದೇಶದ ವಿವಿಧ ಕರಾವಳಿ ಭಾಗಗಳಲ್ಲೂ ಆಸ್ಟರ್ ಡಿಎಂ ಫೌಂಡೇಶನ್ ಈ ಅಭಿಯಾನವನ್ನ ವಿಸ್ತರಿಸಲು ಚಿಂತನೆ ನಡೆಸಿದೆ. ಜೀವ ವೈವಿಧ್ಯಗಳ ಬೆಳವಣಿಗೆ ಮತ್ತು ಮಾಲಿನ್ಯ ನಿಯಂತ್ರಣಕ್ಕೆ ಕಾಂಡ್ಲಾ ವನಗಳು ಪೂರಕವಾಗಿದ್ದು, ತೀರ ಪ್ರದೇಶಗಳ ಸಂರಕ್ಷಣೆ ಇದರಿಂದ ಸಾಧ್ಯ ಎನ್ನುವ ಆಶಾಭಾವನೆ ವ್ಯಕ್ತವಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಕಿಮಾನಿಯ ಹಳ್ಳಿಯಲ್ಲಿ ನಾವು ಐದು ಸಾವಿರ ಕಾಂಡ್ಲಾ ಗಿಡಗಳನ್ನು ನೆಟ್ಟಿದ್ದೀವಿ. ನಮ್ಮ ಕಂ ಸಂಸ್ಥೆಯ ಸಾಮಾಜಿಕ ಜವಾಬ್ದಾರಿಯುತ ಕೆಲಸದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಸ್ಕೊಡ್ವೆಸ್ ಸಂಸ್ಥೆ ಸಿರ್ಸಿ ಇವರ ಸಹಯೋ ಸಹಯೋಗದಲ್ಲಿ ನಾವು ಮಾಡಿದ್ದೀವಿ. ಮುಂದೆ ಕೂಡ ಇಂಥ ಭಾರತದ ಪಶ್ಚಿಮ ತೀರದ ನದಿ ತೀರದಲ್ಲಿ ಕಡಲ್ಕೊರೆತ ಜೀವಸಂಕುಲವನ್ನು ಹೆಚ್ಚು ಮಾಡುವಂಥದ್ದು ಹಾಗೂ ನದಿ ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಾಂಡ್ಲ ಗಿಡಗಳನ್ನು ನಾವು ನೆಡಲು ಮುಂದಾಗಿದ್ದೀವಿ.
ಸರ್, ಈಗಾಗಲೇ
ಭಾರತದಲ್ಲಿ ನಾವು ಇನ್ನೂ ಒಂದು ಮೂವತ್ತು ಸಾವಿರ ಗಿಡಗಳನ್ನು ನೆಡುವಂಥ ಪ್ಲ್ಯಾನ್ ಇಟ್ಟಿದ್ದೀವಿ. ಆಲ್ರೆಡಿ ನಾವು ಈಗಾಗಲೇ ಕೊಚ್ಚಿ, ಕಲ್ಲಿಕೋಟೆ ಹಾಗೂ ಕಾಸರಗೋಡಿನಲ್ಲಿ ಈ ಪ್ಲ್ಯಾನನ್ನು ಹಮ್ಮಿಕೊಂಡಿದ್ದೀವಿ. ಕೊಚ್ಚಿಯಲ್ಲಿ ಈವಾಗಲೇ ನಾವು ಮಾಡಿ ಮುಗಿಸಿದ್ದೀವಿ. ಕಚ್ಚಿ ಕೊಚ್ಚಿ ಹಾಗೂ ಕಲ್ಲಿಕೋಟೆಯಲ್ಲಿ ಈಗಾಗಲೇ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೀವಿ. ಕಾಸರಗೋಡಿನಲ್ಲಿ ಮುಂದೆ ಮಾಡಬೇಕಂತ ಇದ್ದೀವಿ. ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಸನ್ ವಲಯಗಳಲ್ಲಿ ಬೇರೆ ಬೇರೆ ನದಿ ತೀರಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಾವಿದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರೋಹನ್ ಫ್ರ್ಯಾಂಕ್.
ಒಟ್ಟಿನಲ್ಲಿ ಜಿಲ್ಲೆಯ ಕರಾವಳಿ ಭಾಗದ ನದಿ ಹಾಗೂ ಸಮುದ್ರ ತೀರ ಪ್ರದೇಶಗಳಲ್ಲಿ ಉಂಟಾಗ್ತಿರುವ ಮಣ್ಣಿನ ಸವೆತ ಹಾಗೂ ಪ್ರಕೃತಿ ವಿಕೋಪದ ನಷ್ಟ ತಡೆಯಲು ಕಾಂಡ್ಲಾ ವನ ಪೂರಕವಾಗಿದೆ. ಅಘನಾಶಿನಿ ನದಿ ತೀರದಿಂದ ಆರಂಭವಾಗಿರುವ ಕಾಂಡ್ಲಾ ಸಂರಕ್ಷಣಾ ಕಾರ್ಯ ಮುಂದಿನ ದಿನಗಳಲ್ಲಿ ದೇಶದ ವಿವಿಧ ಭಾಗಗಳಿಗೆ ವಿಸ್ತರಣೆ ಮಾಡುವ ಯೋಜನೆಯನ್ನ ಸ್ವಯಂ ಸೇವಾ ಸಂಸ್ಥೆಗಳು ಯೋಜನೆ ರೂಪಿಸಿಕೊಂಡಿವೆ. ಈ ಯೋಜನೆಗೆ ಅರಣ್ಯ ಇಲಾಖೆ ಸಹ ಸಾಥ್ ನೀಡಿದ್ದು, ಇದು ಕರಾವಳಿಯ ಅಭಿವೃದ್ಧಿಗೆ ಸಹಾಯವಾಗಬಹುದೆಂಬ ನಂಬಿಕೆ ಇದೆ. Special desk, Marikamba news.